Welcome back to our channel. ಸ್ನೇಹಿತರೆ, ಇನ್ನೇನು ನವೆಂಬರ್ ತಿಂಗಳು ಆರಂಭವಾಗಲಿದ್ದು, ನವೆಂಬರ್ ಒಂದನೇ ತಾರೀಕಿನಿಂದ ಈ ಒಂದು ವಿಚಾರಗಳ ಬಗ್ಗೆ ನೀವು ತಿಳಿದುಕೊಳ್ಳೇಬೇಕು. ನವೆಂಬರ್ ತಿಂಗಳಿನಲ್ಲಿ ಒಂದಷ್ಟು ವಿಚಾರಗಳು ಬದಲಾವಣೆ ಆಗುತ್ತೆ, ಒಂದಷ್ಟು ನಿಯಮಗಳು ಜಾರಿಗೆ ಬರುತ್ತೆ. ಹಾಗಾದರೆ ಏನದು ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಬ್ಯಾಂಕಿಂಗ್ ಹಾಗೂ ಆಧಾರ್ಗೆ ಸಂಬಂಧಿಸಿದಂತೆ ನವೆಂಬರ್ ಒಂದನೇ ತಾರೀಕಿನಿಂದ ಈ ಒಂದಷ್ಟು ವಿಚಾರಗಳು ಅಥವಾ ನಿಯಮಗಳು, ಹೊಸ ಬದಲಾವಣೆಗಳು ಆಗಲಿದ್ದು, ಸಾರ್ವಜನಿಕರ ಮೇಲೆ ಈ ಬದಲಾವಣೆಗಳು ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಆಧಾರ್ ಬಗ್ಗೆ ನವೀಕರಣ. U I D A I Aadhaar ನವೀಕರಣ ಪ್ರಕ್ರಿಯೆಯನ್ನು ಹಿಂದೆಂದಿಗಿಂತಲೂ ಸುಲಭಗೊಳಿಸಲಾಗಿದೆ. ನೀವೀಗ ನಿಮ್ಮ ಹೆಸರು, ವಿಳಾಸ, ಜನ್ಮ ದಿನಾಂಕ ಮತ್ತು ಮೊಬೈಲ್ ಸಂಖ್ಯೆಯಂತಹ ಅಗತ್ಯ ಮಾಹಿತಿಯನ್ನು ಆನ್ಲೈನ್ನಲ್ಲೇ ನವೀಕರಣ ಮಾಡಬಹುದು. ಆಧಾರ್ ಕೇಂದ್ರಕ್ಕೆ ಭೇಟಿ ನೀಡುವ ಅಗತ್ಯತೆ ಇರೋದಿಲ್ಲ. ಇದರ ಜೊತೆ ಜೊತೆಗೆ ನೀವು ಹೊಸ ವ್ಯವಸ್ಥೆಯ ಅಡಿಯಲ್ಲಿ PAN, passport, ration card, M N R E G A ಮತ್ತು ಶಾಲಾ ದಾಖಲಾತಿಗಳಂತಹ ಸರ್ಕಾರಿ ಡೇಟಾಬೇಸ್ಗಳ ವಿರುದ್ಧ ನೀವು ಒದಗಿಸುವ ಮಾಹಿತಿಯನ್ನು U I D A I ಸ್ವಯಂಚಾಲಿತವಾಗಿ ಪರಿಶೀಲನೆ ಮಾಡುತ್ತೆ. ಬ್ಯಾಂಕಿಂಗ್ ನಿಯಮಗಳಲ್ಲೂ ಕೂಡ ಬದಲಾವಣೆ ಆಗಲಿದೆ. ಹೌದು, ಗ್ರಾಹಕರು ತಮ್ಮ ಬ್ಯಾಂಕ್ ಖಾತೆಗಳು, ಲಾಕರ್ಗಳು ಮತ್ತು ಸುರಕ್ಷಿತ ಕಸ್ಟಡಿಗಾಗಿ ನಾಲ್ಕು ನಾಮಿನಿಗಳನ್ನು ನೇಮಿಸಿಕೊಳ್ಳಲು ಸಾಧ್ಯವಾಗಲಿದ್ದು, ಬ್ಯಾಂಕಿಂಗ್ ಕಾನೂನು ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ಇದನ್ನು ಜಾರಿಗೆ ತರಲಾಗಿದೆ. ಮೊದಲ ನಾಮಿನಿ ಇನ್ಮುಂದೆ ಜೀವಂತವಾಗಿಲ್ಲದಿದ್ದರೆ ಅವರ ಪಾಲನ್ನು ಸ್ವಯಂಚಾಲಿತವಾಗಿ ಮುಂದಿನ ನಾಮಿನಿಗೆ ವರ್ಗಾವಣೆ ಮಾಡಬಹುದು. S B I credit card ಬಳಕೆದಾರರಿಗೂ ಕೂಡ ನವೀಕರಣ ಮಾಡಲಾಗ್ತಾ ಇದ್ದು, ಅಸುರಕ್ಷಿತ ಕ್ರೆಡಿಟ್ ಕಾರ್ಡ್ಗಳಿಗೆ ಮೂರು ಪಾಯಿಂಟ್ ಏಳು ಐದರಷ್ಟು ಶುಲ್ಕ ವಿಧಿಸಲಾಗ್ತದೆ. ಹೆಚ್ಚುವರಿಯಾಗಿ ನೀವು C R E D, C H E Q ಮತ್ತು ಮೊಬಿಕ್ವಿಕ್ನಂತಹ ಮೂರನೇ ವ್ಯಕ್ತಿಯ ಅಪ್ಲಿಕೇಶನ್ಗಳ ಮೂಲಕ ಶಾಲಾ ಅಥವಾ ಕಾಲೇಜು ಶುಲ್ಕವನ್ನು ಪಾವತಿಸಿದ್ರೆ ಹೆಚ್ಚುವರಿಯಾಗಿ ಒಂದು ಪರ್ಸೆಂಟ್ ಶುಲ್ಕವನ್ನು ಪಾವತಿ ಮಾಡಬೇಕಾಗತ್ತೆ. ಇನ್ನು ಸೆಬಿ ಹಲವಾರು ನಿರ್ದೇಶನಗಳನ್ನು ಸಹ ನೀಡಿದೆ. ಹೌದು, ಮ್ಯೂಚುವಲ್ ಫಂಡ್ ವಲಯದಲ್ಲಿ ಕಠಿಣತೆಯನ್ನು ಹೆಚ್ಚಿಸಲು ಸೆಬಿ ಮಾರ್ಗಸೂಚಿಗಳನ್ನು ಹೊರಡಿಸಿದೆ. ಯಾವುದೇ ಆಸ್ತಿ ನಿರ್ವಹಣಾ ಕಂಪನಿ ಅಧಿಕಾರಿ, ಉದ್ಯೋಗಿ ಅಥವಾ ಅವರ ಕುಟುಂಬ ಸದಸ್ಯರು ಹದಿನೈದು ಲಕ್ಷಕ್ಕಿಂತ ಹೆಚ್ಚಿನ ವಹಿವಾಟುಗಳನ್ನು ನಡೆಸಿದ್ರೆ ಕಂಪನಿಯು ತನ್ನ ಅನುಸರಣಾ ಅಧಿಕಾರಿಗೆ ತಿಳಿಸಬೇಕಾಗತ್ತೆ ಅಂತ ಘೋಷಣೆಯನ್ನ ಮಾಡಿದೆ. ಪ್ರತಿ ಪಡಿತರ ಚೀಟಿದಾರರಿಗೆ ಮತ್ತೊಂದು ಅರ್ಹತಾ ಪರೀಕ್ಷೆಯನ್ನು ಕೂಡ ನಡೆಸಲಿಕ್ಕೆ ತೀರ್ಮಾನವನ್ನು ಮಾಡಲಾಗಿದೆ. ಎಲ್ಲ ಪಡಿತರ ಚೀಟಿದಾರರ ಮಾಹಿತಿಯನ್ನು ಆನ್ಲೈನ್ನಲ್ಲಿ ಪರಿಶೀಲನೆ ಮಾಡಲು ಪ್ರಾರಂಭಿಸಬೇಕಾಗತ್ತೆ. One nation one ration card ವಿಧಾನದ ಅಡಿಯಲ್ಲಿ ಒಟ್ಟಿಗೆ ಕೆಲಸ ಮಾಡಿ ಅನರ್ಹ ಅಥವಾ ಅರ್ಹತೆ ಪಡೆಯದ ಫಲಾನುಭವಿಗಳನ್ನು ಪಡಿತರ ಚೀಟಿದಾರರಿಂದ ಫಿಲ್ಟರ್ ಕೂಡ ಮಾಡಲಾಗ್ತಿದೆ. ಸೊ ಹೀಗೆ ಒಂದಷ್ಟು ವಿಚಾರಗಳು ಬದಲಾವಣೆ ಆಗುತ್ತೆ, ಒಂದಷ್ಟು ನಿಯಮಗಳನ್ನು ಜಾರಿಗೆ ತರಲಾಗಿದೆ. ಇದನ್ನು ನೋಡಿಕೊಂಡು ಮುಂದುವರಿಯಿರಿ. Thank you.